Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಗುರುಬಲ ಅನ್ನುವಂಥದ್ದು ಬೇಕೇ ಬೇಕು. ಹಾಗಾಗಿ ದತ್ತಾತ್ರೇಯ ಜಯಂತಿ ಬರ್ತಾ ಇದೆ. ಆ ದತ್ತಾತ್ರೇಯ ಜಯಂತಿ ದಿವಸ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ಒಂದು ವಸ್ತುವನ್ನು ಒಂದು ಪ್ರಾಣಿಗೆ ನಾವು ತಿನ್ನೋದಕ್ಕೆ ಕೊಡೋದ್ರಿಂದ ನಮ್ಮ ಜೀವನದಲ್ಲಿ ಗುರುಬಲ ಅನ್ನೋದು ನಮ್ಮ ಜಾತಕದಲ್ಲಾಗಿರ್ಬೋದು, ರಾಶಿಯಲ್ಲಾಗಿರ್ಬೋದು, ಶಾಶ್ವತವಾಗಿ ಗುರುವಿನ ಒಂದು ಅನುಗ್ರಹ ಆಗಿರ್ಬೋದು, ಆಶೀರ್ವಾದ ಆಗಿರ್ಬೋದು ನಮ್ಮ ಮೇಲೆ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ನಮಗೆ ದತ್ತಾತ್ರೇಯ ಜಯಂತಿ ಹದಿನಾಲ್ಕನೇ ತಾರೀಕು ಬಂದಿದೆಯಾ ಅಥವಾ ಹದಿನೈದನೇ ತಾರೀಕು ಬಂದಿದೆಯಾ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಶನಿವಾರ ದಿವಸ ಸಾಯಂಕಾಲ ಐದು ಗಂಟೆ ಮೇಲೆ ನಮಗೆ ದತ್ತಾತ್ರೇಯ ಜಯಂತಿ ಅನ್ನುವಂಥದ್ದು ಪ್ರಾರಂಭವಾಗುತ್ತೆ. ಹಾಗಾಗಿ ಮಾರನೇ ದಿವಸ ಹದಿನೈದನೇ ತಾರೀಕು ನಮಗೆ ಪೂರ್ಣ ಪ್ರಮಾಣದ ದತ್ತಾತ್ರೇಯ ಜಯಂತಿ ಇರೋದ್ರಿಂದ ನಾವು ಭಾನುವಾರ ದಿವಸ ಸಂಜೆ ಪೂಜೆ ಮಾಡ್ಕೊಳ್ತೀವಿ ನಾವು ಅನ್ನೋವಂಥವ್ರು ಶನಿವಾರ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಸಲ್ಲಿಸ್ಕೊಂಥವ್ರು ಭಾನುವಾರ ದಿವಸ ದತ್ತಾತ್ರೇಯ ಜಯಂತಿಯ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಸಾಕ್ಷಾತ್ ತ್ರಿಮೂರ್ತಿಗಳ ಸ್ವರೂಪವಾಗಿದೆ ಆ ದತ್ತಾತ್ರೇಯ ಒಂದು ದೇವರ ಒಂದು ಆರಾಧನೆ ಅಂತ ಹೇಳ್ಬೋದು. ಸಾಕ್ಷಾತ್ ವಿಷ್ಣು, ಪರಮೇಶ್ವರ ಮತ್ತು ಬ್ರಹ್ಮನ ಒಂದು ಸಾಕ್ಷಾತ್ ಅವರು ಭೂಲೋಕಕ್ಕೆ ಬಂದು ನಿಮಗೆ ಋಷಿ ಮುನಿಗಳ ಬಗ್ಗೆ ಗೊತ್ತಿರಬಹುದು. ಅನಸೂಯ ದೇವಿಯ ಮಕ್ಕಳಾಗಿ ಅವರು ಸ್ವಲ್ಪ ಕಾಲಗಳ ಕಾಲ ಭೂಲೋಕದಲ್ಲಿ ಇರ್ತಾರೆ ಅಂತೇಳಿ ಪುರಾಣಗಳಲ್ಲಿ ಉಲ್ಲೇಖ ಸಹ ಇದೆ. ಹಾಗಾಗಿ ನೀವು ಈ ಒಂದು ದತ್ತಾತ್ರೇಯ ದಿವಸ, ದತ್ತಾತ್ರೇಯ ಜಯಂತಿ ದಿವಸ ಏನೇನೆಲ್ಲ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ದತ್ತಾತ್ರೇಯ ನೀವು ದತ್ತಾತ್ರೇಯ ಜಯಂತಿ ಏನಿರುತ್ತೆ ನಿಮ್ಮದು ಶನಿವಾರ ಆಗಿರಬಹುದು ಇಲ್ಲ ಭಾನುವಾರ ಆಗಿರ್ಬೋದು. ದತ್ತಾತ್ರೇಯ ಜಯಂತಿ ದಿವಸ ನಾವು ಕಡಲೆಕಾಳಿನ ಹಾರವನ್ನು ದತ್ತಾತ್ರೇಯ ಸ್ವಾಮಿಗೆ ಅರ್ಪಣೆಯನ್ನು ಮಾಡೋದ್ರಿಂದ ನಮಗೆ ದೀರ್ಘಕಾಲದ ಗುರುವಿನ ಬಲ ಅನ್ನುವಂಥದ್ದು ಸಿಗುತ್ತೆ. ತುಂಬ ಜನರ ರಾಶಿನಲ್ಲಿ ಗುರುಬಲ ಇಲ್ಲ, ಗುರುಬಲ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಒಂದು ದತ್ತಾತ್ರೇಯ ಜಯಂತಿ ದಿವಸ ನೀವು ದತ್ತಾತ್ರೇಯ ಸ್ವಾಮಿಗೆ ಅರ್ಪಿಸೋದ್ರಿಂದ ನಿಮಗೆ ಗುರುಬಲ ಅನ್ನೋದು ಸಿಗುತ್ತೆ. ಮತ್ತು ಈ ಒಂದು ಜಯಂತಿ ದಿವಸ ನಾವು ಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಸಾಯಿನಾಥ ಸ್ವಾಮಿಗಳಾಗಿರ್ಬೋದು, ದತ್ತಾತ್ರೇಯ ಸ್ವಾಮಿಗಳಾಗಿರಬಹುದು ಮತ್ತು ಶ್ರೀಧರ ಮಹಾಸ್ವಾಮಿಗಳಾಗಿರಬಹುದು, ಈ ಒಂದು ಗುರುವಿನ ಒಂದು ಪೂಜೆಯನ್ನು ಯಾವ ರೀತಿ ಸಲ್ಲಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ತಲೆಗೆ ಸ್ನಾನವನ್ನು ಮಾಡಬೇಕು. ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಯಾರು ಸಹ ಮಾಡಬಹುದು. ನೀವು ಒಂದು ಪೀಠದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಒಂದು ಫಸ್ಟು ಮೊನ್ನೆ ನೆಲಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಳ್ಬೇಕು. ತದನಂತರದಲ್ಲಿ ಒಂದು ಮಣೆಯನ್ನು ಹಾಕ್ಕೊಳ್ಬೇಕು. ಮನೆ ಮೇಲೆ ನೀವು ಹಳದಿಯ ಒಂದು ಬಟ್ಟೆಯನ್ನು ಇಟ್ಟು ನಿಮ್ಮ ಮನೆಯಲ್ಲಿ ದತ್ತಾತ್ರೇಯ ಫೋಟೋ ಇದ್ದರೆ ದತ್ತಾತ್ರೇಯ ಫೋಟೋ, ಸಾಯಿನಾಥ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಮತ್ತು ಶ್ರೀಧರ ಸ್ವಾಮಿಗಳಾಗಿರ್ಬೋದು, ಯಾವ ಒಂದು ಗುರುವಿನ ಫೋಟೋ ಇದ್ರೂ ಸಹ ನೀವು ಆ ಫೋಟೋವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಗಂಧವನ್ನು ಹಚ್ಚಬೇಕು. ಗಂಧ ಹಚ್ಚಿ ತುಳಸಿ ಇದ್ದರೆ ತುಳಸಿಯನ್ನು ಅರ್ಪಿಸಿ ಹೂವನ್ನು ನಿಮ್ಮ ಯಥಾಶಕ್ತಿ ಏನು ನಿಮ್ಮ ಹತ್ರ ಹೂವಿದೆ ಇಟ್ಟು ನೀವು ಕೋಸಂಬರಿ ಆಗಿರ್ಬೋದು, ಮತ್ತು ಹಸೆ ಹಾಲು, ಬೆಲ್ಲ, ಕಲ್ಲು ಸಕ್ಕರೆ, ಸಕ್ಕರೆಯಿಂದ ಮಾಡಿದಂಥ ಯಾವುದಾನ ಒಂದು ನೈವೇದ್ಯವನ್ನು ನೀವು ಆ ಒಂದು ದತ್ತಾತ್ರೇಯ ಜಯಂತಿ ದಿವಸ ಆ ದೇವರ ಮುಂದೆ ಇಟ್ಟು ನಿಮ್ಮ ಒಂದು ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಸಹ ನೀವು ಆ ದೇವರಲ್ಲಿ ಕೂತ್ಕೊಂಡು ಸಮಾಧಾನವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇ ಆದರೆ ನಿಮಗೆ ಆ ಗುರುವಿನ ಒಂದು ಅನುಗ್ರಹ ಅನ್ನುವಂಥದ್ದು ಸಿಗುತ್ತೆ. ಈ ಒಂದು ದತ್ತಾತ್ರೇಯ ಜಯಂತಿ ದಿವಸ ನಿಮ್ಮ ಮನೆಯಲ್ಲಿ ಇರುವಂಥ ಶ್ವಾನಗಳು, ಶ್ವಾನಗಳು ಅಂತಂದರೆ ನಾಯಿಗಳು, ನಾಯಿಗಳಿಗೆ ನೀವು ಊಟವನ್ನು ಹಾಕಬೇಕಾಗುತ್ತೆ. ಬಿಸ್ಕೆಟ್ ಆಗಿರ್ಬೋದು, ಬ್ರೆಡ್ ಆಗಿರಬಹುದು, ಮತ್ತು ನಿಮ್ಮ ಮನೆಯಲ್ಲಿ ಯಾವುದಾನ ಒಂದು ಅನ್ನದ ಪದಾರ್ಥವಾಗಿರಬಹುದು, ಅದನ್ನು ನೀವು ಬೀದಿ ಬದಿಯಲ್ಲಿ ನಾಯಿಗಳಿದ್ದೇ ಇರ್ತವೆ. ಅವತ್ತಿನ ದಿವಸ ಹೋಗಿ ನಿಮ್ಮ ಕೈಯಲ್ಲಿ ಎಷ್ಟು ನಾಯಿಗಳಿಗೆ ಊಟ ಹಾಕೋದಕ್ಕೂ ಸಾಧ್ಯ ಇದೆ, ಒಂದು ನಾಯಿಯಿಂದ ಹಿಡಿದು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೋ ಅಷ್ಟು ಸಾಧ್ಯವಾದಷ್ಟು ಆ ನಾಯಿಗಳಿಗೆ ಊಟ ಹಾಕೋದ್ರಿಂದ ಕೂಡ ಗುರುವಿನ ಬಲ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ನಾನಿಲ್ಲಿ ದತ್ತಾತ್ರೇಯ ಜಯಂತಿ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತು ನಿಮ್ಗೆ ಏನಾನ ಡೌಟ್ಸ್ಗಳಿದ್ರು ಖಂಡಿತವಾಗ್ಲೂ ನನಗೆ ತಿಳಿಸಬಹುದು. ಇಲ್ಲ ನಮ್ಮ ಕೈಯಲ್ಲಿ ಕಡಲೆಕಾಳು ಹಾರವನ್ನು ಮಾಡೋಕ್ಕಾಗಲ್ಲ ಅಂದರೆ ಒಂದು ಕಾಲು ಕೆ ಜಿ ಅಳತೆಯಷ್ಟು, ಒಂದು ನೂರು ಗ್ರಾಮ್ ಕಡಲೆಕಾಳಷ್ಟು ನೀವು ದತ್ತಾತ್ರೇಯ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗಿ ಕೊಡೋದ್ರಿಂದ ಕೂಡ ನಿಮಗೆ ಗುರುಬಲ ಅನ್ನುವಂಥದ್ದು ಹೆಚ್ಚಾಗುತ್ತೆ, ಗುರುವಿನ ಅನುಗ್ರಹ ಅನ್ನುವಂಥದ್ದು ಸಿಗುತ್ತೆ. ಅವತ್ತಿನ ದಿವಸ ನೀವು ಯಾರಾನ ಶಿಕ್ಷಕರು, ನಿಮಗೆ ಓದಿಸಿರುವಂಥ ಶಿಕ್ಷಕರು ಸಿಕ್ಕರೂ ಕೂಡ ನಿಮಗೆ ಅವರಿಗೆ ನಿಮ್ಮ ಕೈಲಾದಷ್ಟು ಒಂದು ಏನಾನ ಒಂದು ಬುಕ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಗಿಫ್ಟಿನ ರೀತಿಯಲ್ಲಿ ಕೊಟ್ಟರು ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್.